ಆತ್ಮೀಯ ವೀಕ್ಷಕ ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ ವಿಷಯ ಏನಪ್ಪ ಅಂದರೆ ನೀವೀಗಾಗಲೇ ತಮ್ಮೆಲ್ಲಲ್ಲಿ ನೋಡ್ಕೊಂಡು ಬಂದಿರ್ತೀರ ಹದಿನೆಂಟನೇ ಕಂತಿನ ಗೋಲಕ್ಷ್ಮಿ ಅಮೌಂಟು ಯಾವಾಗ ಬೀಳುತ್ತೆ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಬೆಳಗ್ಗೆನೆ ಕೊಟ್ಟಿರುವ ಪತ್ರಿಕಾಗೋಷ್ಠಿಯ ಪ್ರಕಾರ ಗೋಲಕ್ಷ್ಮಿ ಫಲಾನುಭವಿಗಳಿಗೆ ರಂಜಾನ್ ಮತ್ತು ಯುಗಾದಿಯ ಹಬ್ಬಗಳ ಪ್ರಯುಕ್ತ ಬಂಪರ್ ನೀಡಿದ್ದಾರೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಎಲ್ಲಾ ಫಲಾನುಭವಿಗಳು ಗೋಲಕ್ಷ್ಮಿ ಫಲಾನುಭವಿಗಳಿಗೆ ಖಾತೆಗೆ ಹಣ ಬಿದ್ದಿದ್ದು ಇನ್ನು ಉಳಿದ ಹದಿನೆಂಟನೇ ಕಂತಿನ ಗೋಲಕ್ಷ್ಮಿ ಹಣ ಇವತ್ತು ಸಾಯಂಕಾಲದೊಳಗಡೆ ಬೀಳುವುದಾಗಿ ಲಕ್ಷ್ಮಿ ಹೆಬ್ಬರ ವಿಚಾರ ಏನಪ್ಪ ಅಂತ ಅಂದರೆ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗೋಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ಶಾಕಿಂಗ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಯಾಕಂದರೆ ಕರ್ನಾಟಕದಲ್ಲಿ ಗೋಲಕ್ಷ್ಮಿ ಫಲಾನುಭವಿಗಳಲ್ಲಿ ಒಂದು ಲಕ್ಷದ ಮೂವತ್ತೆರಡು ಸಾವಿರ ಫಲಾನುಭವಿಗಳಿಗೆ ಗೋಲಕ್ಷ್ಮಿ ಹಣವನ್ನು ಪಡೆಯಲು ಅನರ್ಹರೆಂದು ಎಂದು ಹಾಗೂ ಆರ್ಥಿಕವಾಗಿ ಸಬಲರಿದ್ದಾರೆ ಎಂದು ತಿಳಿದು ಕರ್ನಾಟಕದ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆ ಸಚಿವ ಲಕ್ಷ್ಮೀ ಹೆಬ್ಬೇಳ್ಕರ್ ಅವರು ಎಲ್ಲ ಗೋಲಕ್ಷ್ಮಿ ಅರ್ಜಿದಾರರಲ್ಲಿ ನಿಲ್ಲಿಸಿದ ಎಲ್ಲ ಅರ್ಜಿಗಳನ್ನು ಮರುಪರಿಶೀಲನೆ ಮಾಡಿದ್ದಾರೆ ಈ ಮರುಪರಿಶೀಲನೆ ಪ್ರಕ್ರಿಯೆ ಅಂತ್ಯಗೊಂಡಿದ್ದು ಈ ಅಂತ್ಯಗೊಂಡ ನಂತರ ಕರ್ನಾಟಕದಲ್ಲಿ ಸರಿಸುಮಾರು ಒಂದು ಲಕ್ಷ ಮೂವತ್ತೆರಡು ಸಾವಿರ ಗೋಲಕ್ಷ್ಮಿ ಫಲಾನುಭವಿಗಳಿಗೆ ಇನ್ನು ಮುಂದೆ ಹಣ ಬರುವುದಿಲ್ಲವೆಂದು ತಿಳಿಸಿದ್ದಾರೆ ಹಾಗಾದರೆ ಯಾವ್ಯಾವ ಮನೆ ಒಡತಿಗೆ ಗೋಲಕ್ಷ್ಮಿ ಫಲಾನುಭವಿಗಳಿಗೆ ಹಣ ಬರುವುದಿಲ್ಲ ಎಂಬುದು ಕ್ಯಾನ್ಸಲ್ ಲಿಸ್ಟನ್ನು ಬಿಟ್ಟಿದ್ದಾರೆ ಈ ಕ್ಯಾನ್ಸಲ್ ಲಿಸ್ಟನ್ನು ಚೆಕ್ ಮಾಡುವುದು ಹೇಗೆ ಅಂಥೇಳಿ ನನ್ನ ಚಾನಲಲ್ಲಿ ಮಾಡಿ ಮಾಡಾಕಿದ್ದೀನಿ ಅದರಲ್ಲಿ ಕ್ಯಾನ್ಸಲ್ ಲಿಸ್ಟನ್ನು ಚೆಕ್ ಮಾಡುವುದು ಹೇಗೆ ಅನ್ನೋದನ್ನು ಸಂಪೂರ್ಣವಾಗಿ ವಿಡಿಯೋ ಇದೆ ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇಲ್ಲ ಅಂದರೆ ನಿಮ್ಮ ಎಲ್ಲ ಖಾತೆಗೂ ಎಲ್ಲ ಕಂತುಗಳ ಅಮೌಂಟು ಕೂಡ ಬರುತ್ತೆ ಆ ಲಿಸ್ಟಲ್ಲಿ ನಿಮ್ಮ ಹೆಸರಿದ್ದರೆ ಇನ್ನು ಮುಂದೆ ಗೋಲಕ್ಷ್ಮಿ ಅಮೌಂಟು ನೀವು ಗೋಲಕ್ಷ್ಮಿ ಫಲಾನುಭವಿಗಳಾಗಿದ್ದರೂ ಕೂಡ ಇನ್ನು ಮುಂದೆ ಗೋಲಕ್ಷ್ಮಿ ಹಣ ಬರುವುದಿಲ್ಲವೆಂದು ತಿಳಿಸಿದ್ದಾರೆ ಕೆಲವೊಂದು ಷರತ್ತುಗಳನ್ನು ಆಧಾರವಾಗಿಟ್ಟುಕೊಂಡು ಈ ಗೋಲಕ್ಷ್ಮಿ ಅರ್ಜಿದಾರರಿಗೆ ಅಥವಾ ಗೋಲಕ್ಷ್ಮಿ ಫಲಾನುಭವಿಗಳ ಎಲ್ಲ ಡಾಕ್ಯುಮೆಂಟೇಶನನ್ನು ಮಹು ಪರಿಶೀಲನೆ ಮಾಡಲಾಗಿದೆ ಈ ಯಾವ್ಯಾವ ಆಧಾರಗಳನ್ನಿಟ್ಟುಕೊಂಡು ಮಾಡಿದ್ದಾರೆ ಅಂದರೆ ಗೋಲಕ್ಷ್ಮೀ ಫಲಾನುಭವಿಯಾಗಿರ್ತಕ್ಕಂಥ ಒಬ್ಬ ಮಹಿಳೆ ಹದಿನೈದು ವರ್ಷದವರೆಗೂ ಆಧಾರ್ ಕಾರ್ಡನ್ನು ತಿದ್ದುಪಡಿ ಮಾಡದೇ ಹೋಗಿದ್ದಾರೆ ಇಂಥ ಮಹಿಳೆಯರ ಲಿಸ್ಟು ಕೂಡ ಕ್ಯಾನ್ಸಲ್ ಲಿಸ್ಟಲ್ಲಿ ಬಂದಿರುತ್ತೆ ಹಾಗೂ ಕುಟುಂಬದ ಒಟ್ಟು ಸದಸ್ಯರು ಆ ರೇಷನ್ ಕಾರ್ಡಲ್ಲಿ ಎಂಟ್ರಿ ಆಗದೇ ಹೋಗಿದ್ದಾರೆ ಅಂಥ ಕುಟುಂಬದವರೆಗೂ ಕೂಡ ಗೋಲಕ್ಷ್ಮಿ ಅಮೌಂಟು ಮನೆ ಒಡತ್ತಿಗೆ ಅಥವಾ ಗೋಲಕ್ಷ್ಮಿ ಫಲಾನುಭವಿಗಳಿಗೆ ಬರುವುದಿಲ್ಲವೆಂದು ತಿಳಿಸಿದ್ದಾರೆ ಮೂರನೇ ಶ ಮೂರನೇ ಷರತ್ತು ಏನಂತ ಅಂದರೆ ಆ ಕುಟುಂಬದಲ್ಲಿ ವಾರ್ಷಿಕ ಆದಾಯವು ಆರರಿಂದ ಏಳು ಲಕ್ಷ ಒಳಗಿದ್ದರೆ ಮಾತ್ರ ಅಂಥ ಕುಟುಂಬದ ಮನೆಯ ಒಡತಿಗೆ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ ಇಲ್ಲ ಅಂದರೆ ಆ ಗುರಲಕ್ಷ್ಮಿ ಮನೆಯ ಒಡತಿಗೆ ಹಣ ಬರುವುದಿಲ್ಲ ಎಂದು ತಿಳಿಸಿದ್ದಾರೆ ಮತ್ತು ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಮಾತ್ರ ಗೋಲಕ್ಷ್ಮಿ ಹಣವನ್ನು ನೀಡುವುದು ಆರ್ಥಿಕವಾಗಿ ಸಬಲರಿರುವ ಕುಟುಂಬಗಳಿಗೆ ಗೋಲಕ್ಷ್ಮಿ ಹಣವನ್ನು ಇನ್ನು ಮುಂದೆ ನೀಡುವುದಿಲ್ಲ ಎಂದು ಕಡ ಖಂಡಿತವಾಗಿ ಹಣಕಾಸು ಸಚಿವೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ ಹದಿಮೂರು ಮತ್ತು ಹದಿನಾಲ್ಕನೇ ಕಂತಿನ ಹಣ ಮತ್ತು ಹದಿನಾರು ಹದಿನೇಳನೇ ಕಂತಿನ ಹಣ ಇಲ್ಲಿಯವರೆಗೂ ಎಲ್ಲ ಫಲಾನುಭವಿಗಳಿಗೂ ಬಂದಿದ್ದು ಇನ್ನು ಮುಂದೆಯೂ ಕೂಡ ಅರ್ಹ ಫಲಾನುಭವಿಗಳಿಗೆ ನೀಡುವುದು ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಇದು ಇದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಇದು ಸತತವಾಗಿ ರಾಜ್ಯ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಅಧಿಕಾರ ಇರುವವರೆಗೂ ನಾವು ಇದನ್ನು ಪಾಲಿಸಿಕೊಂಡು ನಡೆಸ್ಕೊಂಡು ಹೋಗ್ತೀವಿ ಅನ್ನೋ ಭರವಸೆಯನ್ನು ಕೂಡ ಕರ್ನಾಟಕದ ಹಣಕಾಸು ಸಚಿವರು ಮತ್ತು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿ ಎಂ ಸಿದ್ದರಾಮಯ್ಯನವರು ಕೂಡ ತಿಳಿಸಿದ್ದಾರೆ ಹಾಗೆ ಇದರ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಎಲ್ಲ ಕಂತುಗಳ ಹಣವನ್ನು ಅದರ ಫಲಾನುಭವಿಗಳಿಗೆ ನೀಡುವುದಾಗಿ ಭರವಸೆಯನ್ನು ನೀಡಿದ್ದಾರೆ ಅದೇ ರೀತಿಯಾಗಿ ಇದೇ ತಿಂಗಳಲ್ಲಿ ನೀಡಿರುವ ಅಪ್ಡೇಟ್ ಪ್ರಕಾರ ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆಯ ಹಣವನ್ನು ನೀಡುವುದಿಲ್ಲ ಅದರ ಬದಲಾಗಿ ಕೇಂದ್ರ ಸರ್ಕಾರದಿಂದ ಅಕ್ಕಿಯನ್ನು ನೀಡಲಾಗುತ್ತಿದ್ದು ಇದನ್ನು ಅಕ್ಕಿಯನ್ನೇ ಕೊಡುವುದಾಗಿ ಮತ್ತು ಹಣವನ್ನು ನೀಡುವುದಿಲ್ಲ ಪ್ರತಿ ತಿಂಗಳು ಕುಟುಂಬದ ಎಲ್ಲ ಸದಸ್ಯರಿಗೂ ಅರ್ಧವಾಗಿ ಹಣ ಮತ್ತು ಅರ್ಧ ಅಕ್ಕಿಯನ್ನು ಇದಕ್ಕೆ ಇನ್ನು ಮುಂದೆ ಅನ್ನ ಬಗ್ಗೆ ಫಲಾನುಭವಿಗಳಿಗೆ ಹಣವನ್ನು ನೀಡುವುದಿಲ್ಲ ಸಂಪೂರ್ಣವಾಗಿ ಅಕ್ಕಿಯನ್ನೇ ನೀಡುತ್ತೇವೆ ಏಕೆಂದರೆ ಇದಕ್ಕಿಂತ ಮೊದಲು ರಾಜ್ಯದಲ್ಲಿ ರೇಷನ್ ಅಕ್ಕಿಯ ಕೊರತೆ ಇರುವ ಕಾರಣಕ್ಕಾಗಿ ರೇಷನ್ ಅಕ್ಕಿಯ ಫಲಾನುಭವಿಗಳಿಗೆ ಪ್ರತಿ ಕುಟುಂಬದ ಎಲ್ಲ ಸದಸ್ಯರಿಗೂ ಅರ್ಧ ಅಕ್ಕಿಯನ್ನು ಉಳಿದದ್ದು ಒಂದು ಕೆ ಜಿಗೆ ಮೂವತ್ತೊಂದು ರೂಪಾಯಿಯಂತೆ ಐದು ಕೆ ಜಿಯ ಅಕ್ಕಿ ಪ್ರತಿ ಕುಟುಂಬದವರೆಗೂ ಒಟ್ಟು ಅದರ ಹಣವನ್ನು ಸೇರಿಸಿ ಹಾಕ್ತಾ ಈಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಬಿ ಪಿ ಎಲ್ ಕಾರ್ಡ್ ಇರುವಂಥವರಿಗೆ ಉಚಿತ ಅಕ್ಕಿಯನ್ನು ನೀಡುವುದಕ್ಕಾಗಿ ಸಹಾಯವನ್ನು ಕೋರಿದಾಗ ಕೇಂದ್ರ ಸರ್ಕಾರ ಸಹಾಯಕ್ಕೆ ಮುಂದಾಗಿದೆ ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರದಲ್ಲಿ ಅಕ್ಕಿಯ ಕೊರತೆ ಇಲ್ಲ ಹಣದ ಕೊರತೆ ಇರುವುದರಿಂದ ರಾಜ್ಯದ ಎಲ್ಲ ಕುಟುಂಬಗಳಿಗೂ ಸಂಪೂರ್ಣವಾಗಿ ಅಕ್ಕಿಯನ್ನೇ ನೀಡುವ ಸಿಹಿ ಸುದ್ದಿಯನ್ನು ಬಿಡುಗಡೆ ಮಾಡಿದೆ ಅಂತಲೇ ಹೇಳ್ಬೋದು ವಿಡಿಯೋ ಅಂದರೆ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ನಾನು ಇದೇ ರೀತಿ ಹೆಚ್ಚಿನ ವೀಡಿಯೋವನ್ನು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ ಈ ಪ್ರೋತ್ಸಾಹವನ್ನು ಲೈಕ್ ಶೇರ್ ಕಮೆಂಟ್ ಮತ್ತು ಅದಕ್ಕಿಂತ ಹೆಚ್ಚಿನದಾಗಿ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ